ಪ್ರಜ್ವಲ್ ರೇವಣ್ಣ ಅವರಿಗೆ ಮತ್ತು ರೇವಣ್ಣ ಅವರಿಗೆ ಗಮನಕ್ಕೆ ಬಂದು ಅವರು ದೇಶ ಬಿಟ್ಟು ಹೋದರು ಅನ್ನುವಂಥದ್ದು ನಮ್ಮ ಊಹೆ. ಹಾಗೆ ಹೋಗಿರೋದಂತೂ ಸತ್ಯ. ಅವರ ಟಿಕೆಟ್ಗಳು ಎಲ್ಲ ನಮಗೆ ಲಭ್ಯ ಆಗಿದೆ. ಈಗ ಅವರು ಹೊರದೇಶದಲ್ಲಿ ಇದ್ದಾರೆ. ಹೊರದೇಶಕ್ಕೆ ಹೋಗುವಾಗ ಯಾರು ಬಿಟ್ಟರು, ಅವ್ರು ಬಿಟ್ಟರು, ಇವ್ರು ಬಿಟ್ಟರು, ಅವರಿಗೆ ಡಿಪ್ಲೊಮ್ಯಾಟಿಕ್ ಪಾಸ್ಪೋರ್ಟ್ ಕೊಟ್ಟಿದೆ ಕೇಂದ್ರ ಸರ್ಕಾರ. ಡಿಪ್ಲೊಮ್ಯಾಟಿಕ್ ಪಾಸ್ಪೋರ್ಟ್ ಸಿಕ್ಕಿದಾಗ ಅವರಿಗೆ ಅನೇಕ ಏರ್ಪೋರ್ಟ್ಗಳಲ್ಲಿ ಅನೇಕ ಪ್ರಶ್ನೆಗಳನ್ನು ಕೇಳೋದಿಲ್ಲ. ಆ ವೈಟ್ ಪಾಸ್ಪೋರ್ಟ್ ನೋಡಿದ ತಕ್ಷಣ ಆಯಿತು ನೀವು ಹೋಗಿ ಅಂತೇಳಿ ಕ್ಲಿಯರೆನ್ಸ್ ಕೊಡ್ತಕ್ಕಂಥ ಪದ್ಧತಿ. ಹಾಗಾಗಿ ಅವರು ರಾತ್ರೋರಾತ್ರಿ ಹೋಗಿದ್ದಾರೆ. ಈಗ ಪ್ರಸ್ತುತ ಅಪ್ಡೇಟ್ ನಿಮಗೆ ತಿಳಿಸೋದಕ್ಕೆ ಬಯಸ್ತೀನಿ. ಈಗಾಗಲೇ 41A section 41A issue ಮಾಡಿ, ನೋಟಿಸ್ ಇಶ್ಯೂ ಮಾಡಿ 24 ಗಂಟೆಗಳು ಕಳೀತಾ ಇದೆ. 41Aನಲ್ಲಿ 24 ಅವರ್ಸ್ ಒಳಗಡೆ ಯಾರು ಅಕ್ಯೂಸ್ಡ್ ಇದ್ದಾರೆ ಅವರು ಬಂದು ಅಪಿಯರ್ ಆಗಬೇಕು ಎನ್ಕ್ವೈರಿ ಆಫೀಸರ್ಸ್ ಮುಂದೆ. ಅವರು ಹೊರದೇಶಕ್ಕೆ ಹೋಗಿದ್ದಾರೆ, ಬಂದಿಲ್ಲ. ಸನ್ಮಾನ್ಯ ರೇವಣ್ಣ ಅವರು ಬರಬೇಕಾಗಿತ್ತು, ಅವರು ಇವತ್ತು ಬರ್ತೇವೆ ಅಂತ ಹೇಳಿ ಅಧಿಕಾರಿಗಳಿಗೆ ತಿಳಿಸಿದ್ದಾರೆ. ಬಹುಶಃ ಇವತ್ತು ಬರ್ತಾರೆ ಅಂತ ಅನ್ಕೊಳ್ತೇನೆ. ಒಂದು ವೇಳೆ ಅವ್ರನ್ನ ಬರದೇ ಹೋದರೆ ಅವರನ್ನ ಕಾನೂನು ಪ್ರಕಾರ ಅರೆಸ್ಟ್ ಮಾಡಬೇಕಾಗ್ತದೆ. ಪೊಲೀಸ್ ಇಲಾಖೆ ಆ ಕೆಲಸವನ್ನು ಮಾಡ್ತಾರೆ.
Sir, lookout notice ಏನಾದ್ರು?
ಕಂಪ್ಲೇಂಟ್ ಕೊಟ್ಟರ ನಂತರವೇ ಇದು ಚಾಲಿ ಆಗಿರೋದು, ಚಾಲ್ತಿ ಆಗಿರೋದು. ಸ್ವಲ್ಪ ಕೇಳಿ ಅಪ್ಪ, ಚಾಲ್ತಿ ಆಗಿರೋದೇ ಕಂಪ್ಲೇಂಟ್ ಬಂದ ಮೇಲೆ. ಅದಕ್ಕೆ ಮುಂಚೆ ಸಿಡಿಗಳೆಲ್ಲ ಓಡಾಡ್ತಿತ್ತು ಅಲ್ಲಿ ಹಾಗೆ ಹೀಗೆ ಅಂತೆಲ್ಲ ಹೇಳಿದ್ದಾರೆ. ಆದರೆ ಯಾವ ಕಂಪ್ಲೇಂಟ್ ಬರದೆ, ಇಂಥ ಪ್ರಕರಣಗಳಲ್ಲಿ ಯಾವುದೇ ಕಂಪ್ಲೇಂಟ್ ಬರದೆ ನಾವು ತಗೊಳ್ಳೋದಿಲ್ಲ ಕೇಸ್ಗಳನ್ನ, ಮತ್ತೆ ಅದನ್ನು ಆ್ಯಕ್ಟ್ ಮಾಡೋದಿಲ್ಲ. ಭಾಳ ಸೂಕ್ಷ್ಮದ ವಿಚಾರ. ಒಬ್ಬರ ಜೀವನ ಇರ್ತದೆ, ಒಬ್ಬರ ಭವಿಷ್ಯ ಇರುತ್ತೆ, ಒಂದು ಕುಟುಂಬದ ಭವಿಷ್ಯ ಇರುತ್ತೆ. ಬೇರೆ ಯಾವುದೋ ಕೇಸಿನ ಥರ ಸುಮೋಟೋ ಕೇಸ್ ತಗೊಂಡು ಅವ್ರನ್ನ ಅರೆಸ್ಟ್ ಮಾಡಿ ಹಾಗೆಲ್ಲ ಮಾಡೋಕ್ಕೆ ಬರೋದಿಲ್ಲ. ಅದಕ್ಕಾಗಿ ನೀವು ಹೇಳಿದಾಗೆ ಅವರು ಈ ಮಧ್ಯದಲ್ಲೇ ಅವರು ಹೋಗಿದ್ದಾರೆ. ಕಂಪ್ಲೇಂಟ್ ಒಂದು ವೇಳೆ ಬಂದ್ಬಿಟ್ಟಿದ್ರೆ, ಇವ್ರು ಹೋಗಕ್ಕೆ ಮುಂಚೆ ಮೊದಲೇ ಬಂದಿದ್ದಿದ್ರೆ ಡೆಫಿನೆಟ್ಲಿ ಇಮಿಡಿಯೇಟ್ ಆಗಿ ನಾವು ಲುಕ್ಔಟ್ ನೋಟಿಸ್ ಆಗ್ತಾ ಇತ್ತು, ಅವ್ರನ್ನ ಎಲ್ಲಿ ಹೊರಗಡೆ ಹೋಗಕ್ಕೆ ಬಿಡ್ತಾ ಇತ್ತು.
ಸರ್, ಸೆಂಟ್ರಲ್ ಮಿನಿಸ್ಟರ್ ಸರ್ ಈಗ.
ಸರ್, ಈಗ ಸಂತ್ರಸ್ತ ಮಹಿಳೆಯರ
ಆದ್ರೂ ಸಮಯನೂ ಹಿಡಿಯುತ್ತೆ. ಜೊತೆಗೆ ಸಮಯಕ್ಕಿಂತ ಹೆಚ್ಚಾಗಿ ಬಹಳ ಜನ ಮಹಿಳೆಯರು ಇದರಲ್ಲಿ ಏನು ವಿಡಿಯೋದಲ್ಲಿ ಇದ್ದಾರೆ ಅಂತ ಹೇಳಿ ನಾವು ಹೇಗಂದ್ರೆ ಹಂಗೆ ಮಾಡೋಕ್ಕೆ ಬರೋದಿಲ್ಲ. ಅವರ ಭವಿಷ್ಯನೂ ಕೂಡ ಇದರಲ್ಲಿ ಅಡಗಿರ್ತಕ್ಕಂಥದ್ದು, ಅವರ ಕುಟುಂಬಗಳು ಕೂಡ ಇದರಲ್ಲಿ ಅಡಗಿರ್ತಕ್ಕಂಥದ್ದು. ಹಾಗಾಗಿ We cannot treat this as any other case. ಸುಮ್ಮನೆ ಒಂದು ಯಾವುದೋ ಒಂದು ಕೇಸಿನ ಥರ ಮಾಡೋದಕ್ಕೆ ಸಾಧ್ಯ ಇಲ್ಲ. ಭಾಳ ಎಚ್ಚರಿಕೆಯಿಂದ ಈ ಒಂದು ಪ್ರಕರಣವನ್ನು ಸರ್ಕಾರ ಗಂಭೀರವಾಗಿ ತಗೊಂಡಿದೆ. ಭಾಳ ಎಚ್ಚರಿಕೆಯಿಂದನೂ ಕೂಡ ಇದನ್ನು ಹ್ಯಾಂಡಲ್ ಮಾಡ್ತಾ ಇದ್ದೇವೆ. ಇಷ್ಟು ಇದರ ಬಗ್ಗೆ.
ಅಲ್ಲ ಸರ್, ಈಗ
ಈಗ ನಾವು ಒಂದೇನು ಮಾಡ್ತೇವೆ ಅಂದರೆ ಮಾಡಬಹುದು ಅಂತಕ್ಕಂಥದ್ದನ್ನು ಈಗಾಗಲೇ ನಾವು ಚರ್ಚೆ ಮಾಡಿದ್ದೇವೆ. ಈಗ ಫೇಸಸ್ಸನ್ನೆಲ್ಲ ಬ್ಲರ್ ಮಾಡೋದಕ್ಕೆ ಅಥವಾ ಯಾವುದೇ ರೀತಿಯಲ್ಲಿ ಅವರಿಗೆ ನೇರವಾಗಿ ಕಾಣಿಸದೇ ಇರುವಂಥ ಇದಕ್ಕೆ ಈ ಏಜೆನ್ಸಿಗಳಿಗೆಲ್ಲ ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ. ಅವರು ಫೇಸ್ಬುಕ್ ಇರ್ಬೋದು, ಟ್ವಿಟರ್ ಇರ್ಬೋದು, ಗೂಗಲ್ ಇರ್ಬೋದು, ನೇರವಾಗಿ ನಾವು ಹೇಳಿದ ತಕ್ಷಣ ಏನು ಕೇಳೋದಿಲ್ಲ.
ಸರ್, ಒಂದೇ ನಿಮಿಷ ಸರ್, ಇನ್ನೂ ಮುಗ್ದಿಲ್ಲ, ಪ್ರೆಸ್ ಮೀಟ್ ಮುಗ್ದಿಲ್ಲ.
ಅನೇಕ ಕೇಸ್ಗಳಲ್ಲಿ ನಮಗೆ ನಾವು ಎಷ್ಟೋ ಅವ್ರಿಗೆ ರಿಕ್ವೆಸ್ಟ್ ಮಾಡಿ ಒಂದು 10-10 ಇಮೇಲ್ ಕಳಿಸಿದ್ರು ಕೂಡ ನಮಗೆ ಇನ್ಫಾರ್ಮೇಷನ್ ಕೊಡೋದಿಲ್ಲ, ಅಥವಾ ನಾವು ಹೇಳಿದ್ ಕೇಳೋದು.
ಒಂದೇ ನಿಮಿಷ ಕೊಡ್ತೀನಿ ಸರ್.
It does not have a national impact ಅಂತ ಬರೆದವರು ಒಂದರಲ್ಲಿ. ನಾವು ಯಾವುದೋ ಒಂದು ಕೇಸ್ನಲ್ಲಿ ನಾವು ಅವ್ರಿಗೆ ಕೇಳ್ಕೊಂಡ್ರು ಫೇಸ್ಬುಕ್ನವ್ರಿಗೆ, ಅವರಿಗೆ it does not have a national impact ಅಂತ ಬರೆದಿದ್ರು. ಹಗರಣ ಆಗಿದೆ ಅನ್ನತಕ್ಕಂಥದ್ದು ಪೆನ್ ಡ್ರೈವ್ಗಳನ್ನೆಲ್ಲ ಹೊರಗಡೆ ಬಂದಿದೆ. ಅದರ ಬಗ್ಗೆ ಇವತ್ತು ಬಹಳಷ್ಟು ಚರ್ಚೆಗಳು ಇಡೀ ದೇಶದಲ್ಲಿ ಆಗ್ತಾ ಇವೆ. ಈಗಾಗಲೇ ಅಂತಾರಾಷ್ಟ್ರೀಯಕ್ಕೂ ತಲುಪಿಬಿಟ್ಟಿದೆ. ಇದು ಬಹಳ ಗಂಭೀರವಾಗಿರ್ತಕ್ಕಂಥ ವಿಚಾರ. ಹತ್ತಾರು ನೂರಾರು ಜನ ಮಹಿಳೆಯರು ಇದರಲ್ಲಿ ಇನ್ವಾಲ್ವ್ ಆಗಿದೆ. ತಾವು ಕೇಳಬಹುದು, ನೀವು ಒಂದು ವೇಳೆ ಹಿಂದೆ ನಿಮಗೆ ಗಮನಕ್ಕೆ ಬಂದಿದ್ರೆ ಕ್ರಮ ಯಾಕೆ ತಗೊಳ್ಳಿಲ್ಲ? ಸ್ವಾಭಾವಿಕವಾಗಿ ಯಾರು ಬೇಕಾದರೂ ಕೇಳ್ತಾರೆ ಈ ಪ್ರಶ್ನೆ. ಆದರೆ ಎಲ್ಲಿಯವರೆಗೆ ಕಂಪ್ಲೇಂಟ್ಗಳು ಬರೋದಿಲ್ಲ, ಯಾಕೆಂದ್ರೆ ಇಂಥ ಸೂಕ್ಷ್ಮ ವಿಚಾರದಲ್ಲಿ ಸುವೋಮೋಟೋ ತಗೊಂಡು ಯಾರ್ದೋ ಜೀವನವನ್ನು ಹಾಳು ಮಾಡ್ತಕ್ಕಂಥ ರೀತಿಯಲ್ಲಿ ಆಗೋದಿಲ್ಲ. ಅದಕ್ಕೆ ಕಂಪ್ಲೇಂಟ್ಸ್ಗಳು ಬರಬೇಕಾಗ್ತದೆ, ಆ ನಂತರ ಕಾನೂನು ಚಾಲನೆ ಆಗ್ತದೆ. ಹಾಗಾಗಿ ಯಾವಾಗ ಒಬ್ಬ ಮಹಿಳೆ ಕಂಪ್ಲೇಂಟ್ ಕೊಟ್ಟರು, ಅದರ ಆಧಾರದ ಮೇಲೆ ಮಹಿಳಾ ಆಯೋಗ ಸರ್ಕಾರಕ್ಕೆ ಪತ್ರ ಬರೀತು. ಅದರ ಆಧಾರದ ಮೇಲೆ ಸರ್ಕಾರ ಮತ್ತು ಪೊಲೀಸ್ ಇಲಾಖೆ ತತ್ಕ್ಷಣ ಯಾವ ಸಮಯವನ್ನು ಕೂಡ ಕಳೆದೆ CIDಗೆ ವಹಿಸಿ ಅದರಲ್ಲಿ ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ ಮಾಡಿ ಈಗಾಗಲೇ ಚಾಲನೆಯನ್ನು ಕೊಟ್ಟಿದೆ. ಪ್ರಜ್ವಲ್ ರೇವಣ್ಣ ಅವರು ಯಾವಾಗ ಹೊರಗಡೆ ಹೋಗಿದ್ದಾರೆ ಅಂತ ಗೊತ್ತಾದ ತಕ್ಷಣನೇ ಈಗ ಲುಕೌಟ್ ನೋಟಿಸ್ ಇಶ್ಯೂ ಮಾಡಿದೆ. ಎಲ್ಲ ಏರ್ಪೋರ್ಟ್ಗಳಿಗೆ, ಕೋರ್ಟ್ಗಳಿಗೆ ಅವರ ಮಾಹಿತಿಯನ್ನು ಕೊಟ್ಟು ಲುಕೌಟ್ ನೋಟಿಸನ್ನು ಇಶ್ಯೂ ಮಾಡಿದ್ದಾರೆ. ಈ ಮಧ್ಯೆ ಮಾನ್ಯ ಪ್ರಜ್ವಲ್ ಅವರ ಲಾಯರ್, ಅಡ್ವೊಕೇಟ್ ಅವರು, ವಕೀಲರು SIT ಅಧಿಕಾರಿಗಳಿಗೆ ಪತ್ರ ಬರೆದಿದ್ದಾರೆ, ನಮಗೆ 6 ದಿವಸ ಸಮಯ ಕೊಡಿ, ನಾವು ಹೊರದೇಶದಲ್ಲಿದ್ದಾರೆ ನಮ್ಮ ಕ್ಲೈಂಟು, ಹಾಗಾಗಿ ಆ ಸಮಯ ಕೊಡಿ ಅಂತೇಳಿ ಕೇಳಿದ್ದಾರೆ. ಸಮಯ ಕೊಡೋದಕ್ಕೆ 24 ಗಂಟೆ ಅದನ್ನು ಎಕ್ಸ್ಟೆಂಡ್ ಮಾಡೋದಕ್ಕೆ ಸಮಯ ಕೊಡೋದಕ್ಕೆ ಪ್ರೊವಿಷನ್ಸ್ ಇಲ್ಲ. ಈಗಾಗಲೇ ನಮ್ಮ SITನವರು ಲೀಗಲ್ ಒಪಿನಿಯನ್ಗೂ ಕೂಡ ಕೇಳ್ತಾ ಇದ್ದಾರೆ, ನಾವು ಇದನ್ನು ಕೊಡೋಕ್ಕೆ ಸಾಧ್ಯ ಇದೆಯಾ ಅಂತೇಳಿ. ಯಾವುದಾದ್ರೂ ಪ್ರೊವಿಷನ್ಸಲ್ಲಿ ಆ್ಯಸ್ it is ಕೊಡೋಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಅವರಿಗೆ ಅರೆಸ್ಟ್ ಮಾಡೋದಕ್ಕೆ ಎಲ್ಲ ಕ್ರಮಗಳನ್ನು ತಗೊಳ್ಳೋದಕ್ಕೆ SIT ಮುಂದುವರಿಯುತ್ತೆ. ಒಂದು ವೇಳೆ ಪ್ರೊವಿಷನ್ಸ್ ಇದ್ದರೆ, 6 ದಿವಸ ಕೊಡೋದಕ್ಕೆ ಪ್ರೊವಿಷನ್ಸ್ ಇದ್ದರೆ ಸಮಯ ಕೊಡ್ತಾರೆ, ಅವರು ಅಪಿಯರ್ ಆಗಲೇಬೇಕು. ಅವರಿಗೆ ಬೇರೆ ರೀತಿಯಲ್ಲಿ ಅಥವಾ ತಪ್ಪಿಸ್ಕೊಳ್ಳೋದಕ್ಕಾಗಲಿ ಅಥವಾ ಮುಂದೆ ಸಮಯ ಮುಂದಕ್ಕೆ ಹೋಗೋದಕ್ಕಾಗಲಿ ಅವಕಾಶಗಳಿಲ್ಲ. ಈ ಮಧ್ಯೆ ಯಾರು ಮಹಿಳೆ, ಸಂತ್ರಸ್ತ ಮಹಿಳೆ ಅವರ ಸ್ಟೇಟ್ಮೆಂಟ್ಗಳನ್ನೆಲ್ಲ ರೆಕಾರ್ಡ್ ಮಾಡಿದ್ದಾರೆ. ನಿನ್ನೆ ದಿವಸ ಮತ್ತೋರ್ವ ಮಹಿಳೆ ಕಂಪ್ಲೇಂಟ್ಸನ್ನು ಕೊಟ್ಟಿದ್ದಾರೆ. ಅವರ ವಿಚಾರಗಳನ್ನು ನಾನು ಪ್ರಸ್ತಾಪ ಮಾಡೋದಿಲ್ಲ. ಇನ್ನೊಬ್ಬ ಡಿಪ್ಲೊಮ್ಯಾಟಿಕ್ ಪಾಸ್ಪೋರ್ಟನ್ನು ಕ್ಯಾನ್ಸಲ್ ಮಾಡಿ ಅಂತೇಳಿ ಪ್ರಧಾನಮಂತ್ರಿಗಳಿಗೆ ಪತ್ರ ಬರೆದಿದ್ದಾರೆ. ಹಾಗಾಗಿ ನಾವು ಯಾವುದೇ ಕಾರಣಕ್ಕೂ ಅವ್ರನ್ನ ಅಲ್ಲೇ ಅವ್ರು ಇರೋಕ್ಕೂ ಸಾಧ್ಯ ಇಲ್ಲ. ಅವರು ಚೆಂಗೆನ್ ವೀಸಾದಲ್ಲಿ ಹೋಗಿದ್ದಾರೆ ಹೊರಗಡೆ. ಚೆಂಗೆನ್ ವೀಸಾ 32 40 ಕಂಟ್ರೀಸಿಗೆ ಅವರು ಹೋಗ್ಬೋದು, ವೀಸಾ ಇಲ್ಲದೆ ಹೋಗ್ಬೋದು. ಅದು ವೀಸಾ ಅಲೋ ಮಾಡುತ್ತೆ. ಒಂದು ದೇಶದಲ್ಲಿ ನೀವು ಇಳಿದ್ರೆ ಇನ್ನು 32 35 ಕಂಟ್ರಿಗೆ ಓಡಾಡ್ಕೊಂಡು ಯುರೋಪ್ನಲ್ಲಿ ಹೋಗ್ಬೋದು. ಅದರಿಂದ ನಾವು ಅವ್ರನ್ನ ಆದಷ್ಟು ಇಮಿಡಿಯೇಟ್ ಆಗಿ ಕರೆಸ್ತಕ್ಕಂಥ ಕೆಲಸ ನಾವು ಮಾಡ್ತೀವಿ. ಕೇಂದ್ರ ಸರ್ಕಾರಕ್ಕೂ ಕೂಡ ನಾವು ಈಗಾಗಲೇ ಮನವಿ ಮಾಡಿದ್ದೀವಿ, ಅದೇ ರೀತಿ ಮಾಡ್ತೀವಿ, ಅದೇನು ತೊಂದರೆ ಇಲ್ಲ.
ಅಲ್ಲ, ಸಿದ್ದರಾಮಯ್ಯನವರೇ ನೇರವಾಗಿ ಅವರನ್ನು ವಿದೇಶಕ್ಕೆ ಕಳಿಸಿದ್ದು ಅಂತ ಜೋಶಿ ಅವರು ಆರೋಪ ಮಾಡ್ತಿದ್ದಾರೆ.
ಸರ್, ಈಗ ಕೆಲವು
ಹೇಳಿದ್ದೆಲ್ಲ ಹೇಳ್ತಾರ್ರಿ, ಅವರೆಲ್ಲ ಹೇಳ್ತಾರೆ, ಬಾಯಿಗೆ ಬಂದಿದ್ದು ಹೇಳ್ತಾರೆ, ಅದಕ್ಕೆಲ್ಲ ಉತ್ತರ ಕೊಡೋಣ ನಾವು.
ಸರಿ, ಕೆಲವು
ಅವರು ಸಿದ್ದರಾಮಯ್ಯನವ್ರು ಯಾಕೆ ಕಳ್ಸಕ್ ಹೋದ್ರು?
ಅಲ್ಲ, ಉತ್ತರ ಕೊಡಲೇಬೇಕಲ್ಲ.
ನಾನು
ಅಮಿತ್ ಶಾನೇ ಪ್ಲೇನ್ ಹತ್ಸಿದ್ದು ಏನೀಗ?
ಅಲ್ಲ, ಉತ್ತರ ಕೊಡಬೇಕಲ್ಲ.
ಈಗ
ಅಮಿತ್ ಶಾ ಪ್ಲೇನ್ ಹತ್ಸಿದ್ದು ಹೇಳಿ, ಅದಕ್ಕೆ ಕೊಡ್ಲಿ ಜೋಶಿ ಅವ್ರ ಉತ್ತರ.
ಎಲ್ಲ ಹೇಳೋಲ್ಲ.
ಸರಿ, ಕೆಲವು ಪ್ರೆಸ್ ರಿಪೋರ್ಟ್ ಪ್ರಕಾರ ಸಂತ್ರಸ್ತೆಯರು CIT ಜೊತೆ ಇದು ಮಾಡ್ತಾ ಇಲ್ಲ, ಇದು ಕೋಆಪರೇಟ್
ಇಲ್ಲ
ಈಗ ತಾನೇ ಈಗ ತಾನೇ ಪ್ರಾರಂಭ ಮಾಡಿದ್ದಾರೆ.
ಮಾಡ್ತಾ ಇಲ್ಲ ಅಂತಕ್ಕದ್ದು ಮಾತಿದೆ.
2 ಜನ ಮಹಿಳೆಯರು ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಇನ್ನು ಬೇರೆಯವರಿಗೆ ನಾವು ಎಲ್ಲರನ್ನೂ ಕೂಡ ಅವ್ರನ್ನ ಮನವೊಲಿಸಿ ಅಥವಾ ಅವ್ರನ್ನ ಕೇಳಿಕೊಂಡು ಕಾನ್ಫಿಡೆನ್ಸ್ ಕೊಟ್ಟು ಅವರಿಗೆ ಮಾಡಬೇಕು. ಅದನ್ನು CIDನವ್ರು ಮಾಡ್ತಾರೆ.
ಸರ್, ಈಗ ಸಂತ್ರಸ್ತ
ಧೈರ್ಯ ಕೊಡ್ಬೇಕಲ್ಲ ನಾವು ಅವ್ರಿಗೆ ಬಂದು ಹೇಳಿಕೆ ಕೊಡಿ.
ಅವರು ಥ್ರೆಟ್ ಮಾಡಿದ್ರಂತ ಹೌದಾ, ನೀವು ಜಾಸ್ತಿ ಪ್ರೆಷರ್ ಹಾಕಿದ್ರೆ ನಾವು ಆತ್ಮಹತ್ಯೆ ಮಾಡ್ಕೊಳ್ತೀವಿ ಅಂತ SIT ಅವರಿಗೆ ಅವರು ಇದು ಹೇಳಿದ್ದಾರೆ ಅಂತ.
ಇಲ್ಲ, ನಾವು ಪ್ರೆಷರ್ ಹಾಕೋ ಪ್ರಶ್ನೆ ಬರೋದಿಲ್ಲ. ನಾವು ಯಾರು CIDನವರಾಗ್ಲಿ ಅಥವಾ SITನವರಾಗ್ಲಿ ಪ್ರೆಷರ್ ಹಾಕೋ ಪ್ರಶ್ನೆ ಬರೋಲ್ಲ. ಅವ್ರು ಕೊಟ್ಟರೆ ಮಾತ್ರ, ವಾಲಂಟಿಯರ್ ಆಗಿ ಕೊಟ್ಟರೆ ಮಾತ್ರ ತಗೊಳ್ತಾರೆ, ಅವ್ರಿಗೆ ರಕ್ಷಣೆ ಕೊಡ್ತಾರೆ, ಅವ್ರ ಕುಟುಂಬದವರಿಗೆ ರಕ್ಷಣೆ ಕೊಡ್ತಾರೆ. ಯಾವ ಕಾರಣಕ್ಕೂ ಕೂಡ ಒತ್ತಡ ಹಾಕೋದಿಲ್ಲ.
ಸರ್, ಈಗ ಕುಟುಂಬದವರಿಗೆ.
ಸರ್, ಇಂತಹ ಪ್ರಕರಣಗಳಲ್ಲಿ.
ಕಂಪ್ಲೇಂಟ್ ಬಂದಿದೆ. ನಾವು ಯಾರು ಮಹಿಳೆಯರು ಇದರಲ್ಲಿ ಭಾಗಿಗಳಾಗಿದ್ದಾರೆ ಅನ್ನುವಂಥ ವಿಚಾರ ಇದೆ, ಅವರಿಗೆ ನಾನು ಭರವಸೆ ಕೊಡ್ತೇನೆ. ನಾವು ಎಲ್ಲ ಪ್ರೊಟೆಕ್ಷನ್ ಅನ್ನು ಕೂಡ ಅವರಿಗೆ ಕೊಡ್ತೇವೆ. ಆ ಮಹಿಳೆಯರಿಗೆ ಎಲ್ಲ ರೀತಿಯ ರಕ್ಷಣೆಯನ್ನು ಸರ್ಕಾರ ಕೊಡುತ್ತೆ. ಯಾಕೆಂದರೆ ಅವರಿಗೆ ಥ್ರೆಟನ್ ಮಾಡೋದಾಗ್ಲಿ ಅಥವಾ ಬೇರೆ ಬೇರೆ ರೀತಿಯಲ್ಲಿ ಅವರಿಗೆ ತೊಂದರೆ ಮಾಡೋದಾಗ್ಲಿ ಅದೆಲ್ಲ ಆಗಬಾರ್ದು ಅಂತೇಳಿ ಅವರಿಗೆ ನಾವು ರಕ್ಷಣೆಯನ್ನು ಮಾಡ್ತೀವಿ ಅಂತಕ್ಕಂಥದ್ದನ್ನು ಈಗಾಗಲೇ ತಿಳಿಸಿದ್ದೇವೆ. ಇದು ಅಪ್ಡೇಟ್ ಇಲ್ಲಿಯವರೆಗೆ ಆಗಿರ್ತಕ್ಕಂಥದ್ದು. ಮತ್ತು ಇದನ್ನು ಬಹಳ ಗಂಭೀರವಾಗಿ ಸರ್ಕಾರ ತಗೊಂಡಿದೆ. ಯಾರನ್ನು ರಕ್ಷಣೆ ಮಾಡ್ತಕ್ಕಂಥ ಪ್ರಶ್ನೆ ಇಲ್ಲ. ಈ ಮಧ್ಯೆ ಅನೇಕ ಹೇಳಿಕೆಗಳು ರಾಜಕೀಯ ಮುಖಂಡರುಗಳು ಮಾಡ್ತಾ ಇದ್ದಾರೆ. ಬೇರೆ ಬೇರೆ ಪಕ್ಷದವರು ಮಾಡ್ತಿದ್ದಾರೆ, ನಮ್ಮ ಪಕ್ಷದವರು ಮಾಡ್ತಿದ್ದಾರೆ. ಆದರೆ ಅದೆಲ್ಲವೂ SITಗೆ, ಪೊಲೀಸ್ ಇಲಾಖೆಗೆ ಆ ಹೇಳಿಕೆಗಳು ಅಪ್ರಸ್ತುತ. ಏನು ಫ್ಯಾಕ್ಟ್ ಫೈಂಡಿಂಗ್ ಇರುತ್ತೆ, ಫ್ಯಾಕ್ಚುಯಲ್ಸ್ ಏನಿರುತ್ತೆ, ಅದರ ಆಧಾರದ ಮೇಲೆ ತನಿಖೆ ಮುಂದುವರಿಯುತ್ತೆ. ನಾವು ಅವ್ರಿಗೆ ತಿಳಿಸಿದ್ದೇವೆ, ಸರ್ಕಾರ ತಿಳಿಸಿದೆ, ಆದಷ್ಟು ಶೀಘ್ರವಾಗಿ.